ಒಳ ಮೀಸಲಾತಿ ಸಂಬಂಧಪಟ್ಟಂಗಾಗಲಿ ಅಥವಾ ಶೋಷಿತ ಸಮುದಾಯಗಳಾಗಲಿ, ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಸುಮಾರು ಲಕ್ಷಾಂತರದಿಂದ ಮಾನವನಾಗಿ 6 ವರ್ಷದಿಂದ ಅಸ್ಪೃಶ್ಯತೆ ನರಳುತ್ತಿರ್ತಕ್ಕಂಥ ಶೋಷಿತ ಸಮುದಾಯಗಳ ಅಸ್ಪೃಶ್ಯರ ಕಷ್ಟ ಸುಖಗಳನ್ನು ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಪರಿಣಾಮಕಾರಿಯಾಗಿ ಪರಿಗಣಿಸಿಲ್ಲ. ಯಾಕಂದರೆ 30 ವರ್ಷಗಳ ಹೋರಾಟ ಒಳ ಮೀಸಲಾತಿ ಮತ್ತು ನೂರಾರು ವರ್ಷಗಳ ಹೋರಾಟ ಭೂಮಿಗಾಗಿ ಮತ್ತು ವಸತಿಗಾಗಿ ಎಲ್ಲವನ್ನು ಒಟ್ಟುಗೂಡಿಸಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಎಲ್ಲ ದುಃಖಗಳನ್ನು ಹಂಚಿಕೊಳ್ಳೋಕೆ ನಾವಿಲ್ಲಿ ಸೇರಿರೋದು. ಕೇವಲ ಯಾವುದೋ ಒಂದು ಸಮುದಾಯಕ್ಕೆ ಸಮಾಧಾನ ಪಡಿಸೋಕ್ಕಲ್ಲ, ಈ ದೇಶದ ನೊಂದ ಬೆಂದಂಥ ಕಷ್ಟ ಜೀವಿಗಳಿಗಾಗಿ ನಾವು ಹೋರಾಟ ರೂಪಿಸ್ತಾ ಇದ್ದೀವಿ. ಭೂಮಿ ಬೇಕು, ವಸತಿ ಬೇಕು ಮತ್ತು ಅನ್ಯಾಯಕ್ಕೆ ಒಳಗಾಗಿರುವಂಥ ಶೋಷಿತ ಸಮುದಾಯಕ್ಕೆ ಒಳ ಮೀಸಲಾತಿಯಲ್ಲಿ ಕಟ್ಟ ಕಡೆ ಭಿಕ್ಷಕನಿಗೆ ಸಿಗಬೇಕು ಅನ್ನೋದು ಒಂದು ಹೋರಾಟ ಇದು. ಯಾವ ಸಮುದಾಯಕ್ಕೆ ಸಮಾಧಾನಕರವಾಗಿರೋಂತಲ್ಲ. ಬಲಿಷ್ಠ ಸಮುದಾಯಗಳಿಗೆ ಏನು ಮೀಸಲಾತಿ ಸಿಗ್ತಾ ಇದೆ, ಏನು ತಗೊಳ್ತಾ ಇದ್ದಾರಲ್ಲ, ಕಟ್ಟ ಕಡೆಯ ಭಿಕ್ಷಕನಿಗೆ, ಅದು ಅಲೆಮಾರಿಯನಿಗೆ ಮತ್ತು ಆದಿವಾಸಿಗಳಿಗೆ ಸಿಗಬೇಕಂತ ಮೀಸಲಾತಿಗಳು ಇದು ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ. ಇದನ್ನು ಸರಿಪಡಿಸಂತ ಅನ್ನೋದಕ್ಕೆ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಚಾಲೆಂಜ್ ಮಾಡ್ತಿರೋದು. ಈ ಬಗ್ಗೆ ಧ್ವನಿ ಕೂಡಿಸ್ಬೇಕು. ನೀವೆಲ್ಲ ಧ್ವನಿ ಕೂಡಿಸ್ತಿರ್ತಾನೆ? ಧ್ವನಿ ಕೂಡಿಸ್ತೀರಾ? ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂಗೆ ಭೂಮಿ ಬೇಕು, ವಸತಿ ಬೇಕು, ಒಳ ಮೀಸಲಾತಿ ಕೂಡ ಗಟ್ಟಿಯಾಗಿ ನಾವು ಧ್ವನಿ ಕೊಡಬೇಕು. ಮಾಡ್ತೀವಿ, ಮಾಡಿಬಲ್ಲ? ದಯವಿಟ್ಟು ಕೈ ಎತ್ತೇಳಿ. Okay, thank you. ಈ ಒಂದು ಸಂಬಂಧಪಟ್ಟಂಗೆ 49 ಸಮುದಾಯಗಳು ಸದಾಶಿವ ಆಯೋಗದಾಗಿದ್ದರು ಕೂಡ, 29 ಎಡಗೈ ಬಲಗೈ ಅಂತ ಹೇಳಿದ್ರು ಕೂಡ, ಕೆಳವರ್ಗದ ಅಲೆಮಾರಿಗಳು ಸೇರಿದಂತೆ 101 ಜಾತಿಗಳನ್ನು ಸದಾಶಿವ ಆಯೋಗದಲ್ಲಿ ತೋರಿಸಿದ್ರು ಕೂಡ, ಅದು ಗಂಟು ಕಟ್ಟಿ ನೂರಾರು ಕೋಟಿ ರೂಪಾಯಿ ಸಾರ್ವಜನಿಕರ ಹಣ ಖರ್ಚು ಮಾಡಿ ಕಟ್ಟಿರ್ತಕ್ಕಂಥದ್ದನ್ನು, ಆ ಗಂಟು ಮೂಲೆಗಿದ್ದದನ್ನು ಬಿಚ್ಚಿಸ್ಬೇಕು ನಾವು. ಅದೇ ಹೋರಾಟನ ನಾವು ರೂಪಿಸ್ಬೇಕಾಗಿದೆ. ಯಾಕಂದ್ರೆ ಸತ್ಯ ಹೊರಗೆ ಬೀಳಲಿ, ಆದರೆ ಏನನ್ನ ಇರಲಿ, ಒಪ್ಪದ ಮೇಲೆ ತಿಳ್ಕೊಬೇಕು ನಾವು. ಆ ವಿಚಾರಗಳನ್ನು CM ಗಂಟು ಬಿಚ್ಚಿದ ಕಡೆಗೆ ಹೆಜ್ಜೆ ಇಡಬೇಕು. ಅದ್ರಾಗ ಏನೋ ದೊಡ್ಡ ಏನೋ ವಿಷ ಜಂತ ಐತೆ, ಅದರೊಳಗೆ ವಿಷ ಐತೆ, ವಿಷ ಐತೆ, ವಿಷ ಜಂತಿಲ್ಲ ಅದ್ರಾಗೆ. ಸದಾಶಿವ ಗಂಟಿನೊಳಗೆ ವಿಷ ಇಲ್ಲ, ವಿಷಯ ಇದೆ. ಆ ವಿಷಯನ ನಮಗೆಲ್ಲ ತಿಳಿಸ್ಬೇಕಲ್ವಾ? ಅದನ್ನು ನೂರಾರು ಕೋಟಿ ರೂಪಾಯಿ ಕೊಟ್ಟು ಬಿಸಾಕತ್ತಂದ್ರಿಗಣ್ಣ ಅದೇನು ಸುಮ್ಮನೆ ಬಂದಿದೆಯಾ? ಸಾರ್ವಜನಿಕರ ದುಡ್ಡು, ತೆರಿಗೆ ಕಟ್ಟಿದ ದುಡ್ಡು, ನ್ಯಾಯ ಸಿಗಬೇಕಪ್ಪ ಅಂದರೆ ಒಳ ಮೀಸಲಾತಿ ಗಂಟು ಬಿಚ್ಚಿಸೋ ಕಡೆಗೆ ನಮ್ಮೆಲ್ಲರ ಧ್ವನಿ ಆಗಿರಬೇಕು, ಒಂದಾಗಿರಬೇಕು. ನಾವು ಯಾವ ಸಮುದಾಯನ ತೆಗೆದುಹಾಕಬೇಕು, ಯಾವ ಸಮುದಾಯನ ಕೈ ಬಿಡಬೇಕು, ಯಾರು ಕಿತ್ಕೊಂಡ್ರು ಯಾರು ಬಿಟ್ರು ಅಂತಲ್ಲ, ಆಗಿರೋ ಅನ್ಯಾಯ ಸರಿಪಡಿಸ್ಬೇಕನ್ನೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟವನ್ನು ಚಾಟಿ ಬೀಸಿದೆ. ಆ ಚಾಟಿ ಪ್ರಕಾರ CM ಸಿದ್ದರಾಮಯ್ಯವರಿಗೆ ನಮ್ಮೆಲ್ಲರ ಹೋರಾಟದ ಹಕ್ಕನ್ನು ಮತ್ತು ನಮ್ಮ ಧ್ವನಿಯನ್ನು ಈ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಹೋರಾಟ ರೂಪಿಸೋದಕ್ಕೆ ವಸತಿ, ಒಳ ಮೀಸಲಾತಿ ಮತ್ತು ಭೂಮಿಗಾಗಿ ಮತ್ತು ಉದ್ಯೋಗಕ್ಕಾಗಿ, ನಿರುದ್ಯೋಗ ಯುವಕರಿಗಾಗಿ ಮತ್ತು ಶಿಕ್ಷಣಕ್ಕಾಗಿ ಸಾವಿರಾರು, 1043 ವಿಶ್ವವಿದ್ಯಾಲಯಗಳಲ್ಲಿ UGC ಹಣನೇ ಕೊಟ್ಟಿಲ್ಲ ಉನ್ನತ ಶಿಕ್ಷಣ ಓದೋರಂಥ ಮಕ್ಕಳಿಗೆ. ಅದನ್ನು ಕೂಡ ನಾವು ಪಡಿಬೇಕಾಗಿದೆ. ಕೇಂದ್ರ ಸರ್ಕಾರ ಬುದ್ಧಿ ಕಲಿಸಬೇಕಾಗಿದೆ. ಬರೋ 27, 28, 29ಕ್ಕೆ ನಾವೆಲ್ಲ ತಯಾರಾಗಬೇಕಾಗಿದೆ. ನಮ್ಮ ಸಂವಿಧಾನ ಉಳಿಸ್ಕೋಬೇಕಾಗಿದೆ. ನಮ್ಮ ಹೋರಾಟವನ್ನು ಗಟ್ಟಿ ಮಾಡಬೇಕಾಗಿದೆ. ಈ ಪೆಡಂಭೂತವನ್ನು ಕೇಂದ್ರದಲ್ಲಿರುವಂಥವನ್ನ ಕಿತ್ತು ಬಿಸಾಕಬೇಕಾಗಿದೆ. ಜೈ ಭೀಮ್, ಲಾಲ್ ಸಲಾಂ. Thank you.
ಧನ್ಯವಾದಗಳು ಕರಿಯಪ್ಪ ಗುಡಿಮನೆಯವರಿಗೆ.